ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂದು ಸ್ಕೂಟಿ ಗಿಫ್ಟ್ ಮಾಡಬೇಕು ಅಂತ.
ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಗಾಡಿ ನೋಡಿ, ಏನಪ್ಪಾ ಅಂದ್ರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂದು ವೆಡ್ಡಿಂಗ್ ಆನಿವರ್ಸರಿ ಇರೋದ್ರಿಂದ ನಮ್ಮ ಸ್ವಂತ ಅಕ್ಕ ಅವರು ಕಷ್ಟಪಟ್ಟು ಒಂದು ಕೂಡಿಟ್ಟಿದ್ದ ದುಡ್ಡಲ್ಲಿ ಇದನ್ನ ತಗೊಂಡಿರೋದು.
ಇದೊಂದು ಚಿಕ್ಕ ಕನಸಾಗಿತ್ತು ನನಗೆ, ನಮ್ಮ ಅಪ್ಪಂಗೆ ಯಾವಾಗ್ಲೂ ಒಂದು ಸ್ಕೂಟಿ ಗಿಫ್ಟ್ ಮಾಡಬೇಕು ಅಂತ. After long back 29 years ಆದಮೇಲೆ ನಾನೊಂದು ಸ್ಕೂಟಿ ಈಗ ಗಿಫ್ಟ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಖುಷಿ ಆಗ್ತಿದೆ ಬಂದಿರೋದಕ್ಕೆ.
ಗಾಯ್ಸ್, ಇನ್ನೂ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಬಂದಿಲ್ಲ. ಸೊ ನಮ್ಮ ಅಕ್ಕ ಎಲ್ಲನೂ ರೆಡಿ ಮಾಡ್ತಿದ್ದಾಳೆ ನೋಡಿ. ಏನೋ ಗಿಫ್ಟ್ ಇದೆ, ಇದು ಏನಿರ್ಬೋದು ಅಂತ ಕಮೆಂಟ್ ಮಾಡಿ. ಗಾಡಿಗೆ ಇಲ್ಲಿ ನಿಲ್ಲಿಸ್ಬಿಟ್ಟು ಬ್ಲ್ಯಾಕ್ ಶಾಲ್ ಹೊರ್ಚಿದ್ದೀವಿ ನೋಡಿ. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಬರ್ತಾರೆ. ನಮ್ಮ ಚಿಕ್ಕಪ್ಪನಿಗೆ ಎಷ್ಟು ಸಂತೋಷ ಆಯ್ತಿದೆ, ನಮ್ಮ ಚಿಕ್ಕಮ್ಮಂಗೆ ಎಷ್ಟು ಸಂತೋಷ ಆಯ್ತಿದೆ. ಗಾಯ್ಸ್, ಕೆಲವರು ಮಿಡಲ್ ಕ್ಲಾಸ್ ಜನಗಳಿಗೆ ಎಷ್ಟು ಖುಷಿಯಾಗುತ್ತೆ ಇಂತಿಂಥ ಚಿಕ್ಕ ವಿಷಯದಲ್ಲಿ ಅಂತ ಅಂದ್ಬಿಟ್ಟು ನೋಡಿ. ನಮ್ಮ ಚಿಕ್ಕಪ್ಪ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾರೆ, ಏನು ತಂದಿದ್ದರು ಏನು ಎತ್ತ ಅಂತ ಅಂದ್ಬಿಟ್ಟು.
ಮಮ್ಮಿ, ಆ ನಾಯಿಗಳ ಗುಂತ.
ನೋಡಿ ಗಾಯ್ಸ್, ಅಯ್ಯ ಅವರೇ ಇರಬೇಕು, ಅವರೇ ಇರಬೇಕು ಸ್ನೇಹಿತರು. ನಮ್ಮ ಅಕ್ಕ 2 ನಿಮಿಷಕ್ಕೆ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಲು ಕೊನೆಗೂ.
ಏಯ್, ಕಮ್ ಆನ್.
ನೋಡಿ ನಮ್ಮ ಚಿಕ್ಕಪ್ಪನ ಮುಖದಲ್ಲಿ ಎಷ್ಟು ಖುಷಿ. ಚಿಕ್ಕಪ್ಪ, ಈ ಟೈಮಲ್ಲಿ ಏನಾರ ಹೇಳ್ಬೇಕು ಅಂದರೆ ಹೇಳಪ್ಪ, ಏನಾರ ಹೇಳ್ಬೇಕು ಕಣಪ್ಪ, ಹೇಳ್ಬೇಕು ನೀನೇನಾದ್ರೂ.
ನಾನೇನು ಹೇಳೋಣ?
ನಿಮ್ಮ ಮಗಳು ಇಷ್ಟೊಂದು ಸರ್ಪ್ರೈಸ್ ಕೊಟ್ಟಿರೋದಕ್ಕೆ ನಿನಗೆ ಯಾವ ರೀತಿ ಖುಷಿ ಆಯ್ತೈತೆ ಅಂತ ಅಂದ್ಬಿಟ್ಟು ಹೇಳ್ಬೇಕೀಗ.
ತುಂಬ ಖುಷಿ ಆಯ್ತಾ ಅದೇ.
ಹಾಂ, ಜೋರಾಗಿ ಹೇಳ್ಬೇಕು. ಏನು ಬರೀ ತುಂಬ ಖುಷಿ ಆಯ್ತೈತೆ ಅಂತ ಒಂದೇ ಮಾತಲ್ಲಿ. ಹಾಂ ಚಿಕ್ಕಮ್ಮ, ನಿನಗೆ?
ಮಮ್ಮಿ, ಏ ಬರೋಣ ಬಾ, ಬರ್ಲಿ ಫಸ್ಟು.
ಗೈಸ್ ನೋಡಿ, ನಮ್ಮ ಚಿಕ್ಕಪ್ಪನೇ ತೆಗಿಲಿ.
ಓಪನ್ ಮಾಡಿ, ಓಪನ್ ಮಾಡಿ.
ಸರಿ, ಬಟ್ಟೆ ಹಾಕ್ಬಿಟ್ಟು.
ಓಪನ್ ಮಾಡಿ.
ಹ್ಞೂ.
ಯೇ! ಚೆನ್ನಾಯ್ತಾ? ಕರೀದಲ್ಲ ಇದು.
ನಮ್ಮ ಅಣ್ಣಂಗೆ ಹೊಡೆಯೋಕ್ಕಾಯ್ತಲ್ಲ ಬ್ಲಸ್ಟರು.
ನನಗೆ ಹೊಡೆದ.
ನಿನ್ಗೆ ಹೆಂಗೆ ಅನ್ನಿಸ್ತೈತೆ ಈ ಟೈಮು?
ಏನು ಅನ್ನಿಸ್ತೈತಪ್ಪ, ನೆಮ್ಮದಿ ಅನ್ನಿಸ್ತೈತೆ ಅಷ್ಟೆ.
ಅದೇ ನಿಮ್ಮ ಮಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು ನೀನು.
ಏನು ಹೇಳೋಣ ನನ್ನ ಮಗಳ ಬಗ್ಗೆ?
ಸುಮ್ಮನಿರೋ, ಹಂಗೆಲ್ಲ ಕೇಳ್ಬಾರ್ದು.
ನನ್ನ ಮಗಳ ಬಗ್ಗೆ ಏನು ಹೇಳೋಣ?
ಹಾಂ, ನಿಮ್ಮ ಮಗಳು ಇಷ್ಟೆಲ್ಲ ಸರ್ಪ್ರೈಸ್ ಕೊಡ್ತಾ ಇರೋದಕ್ಕೆ ನಿನಗೆ ಯಾವ ರೀತಿ ಅನ್ನಿಸ್ತಿದೆ?
ಕಾಮಿಡಿ.
ಸರ್ಪ್ರೈಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೊಗಳ್ಬಿಟ್ರೆ ಜಾಸ್ತಿ ಮೇಕ್ ಹೊಂಟೋಗ್ಬಿಡ್ತಾರೆ. ಸುಮ್ಮನೆ ಕೆಳಗಡೆನೇ ಇದೆ.
ಇತ್ತು ನಮ್ಮ ಚಿಕ್ಕಮ್ಮನ ಮಾತು.
ಏ
ನನ್ನ ನೋಡಿ ಕಾಯ್ಸ್,
ಕೀ ತೋರ್ಸ, ಕೀ ತೋರ್ಸ.
Take this.
Key ಹಾಕ್ಬಿಟ್ಟು ಆನ್ ಮಾಡೋಣ.
ಆನ್ ಮಾಡಬೇಕು.
ಆನ್ ಮಾಡ್ಬಿಡಕ್ಕ.
ಹಾಂ ಹ್ಞೂ, ಇನ್ನೊಂದು ಸ್ಟೇಜು ಆ ಥರ. ಹಾಂ,
ಡ್ಯಾಡಿ, ಚೆನ್ನಾಯ್ತಾ?
ಇತ್ತಿನ ಬಂದು ಕುತ್ಕೋ, ಇತ್ತಿನ ಬಂದು ಕುತ್ಕೋ.
ಸೂಪರಾ? ಡ್ಯಾಡಿ ಬೆಳಗ್ಗೆಯಿಂದ ಮನ್ಫಂಕ್ಷನ್ ಮಾಡ್ತಾ ಇದ್ರು, ಯಾಕೋ ಈ ಬಡ್ಡಿದೇನು ಮಾಡ್ತಾ ಇಲ್ವಲ್ಲ ಅಂತ.
ನಮ್ಮ ಚಿಗಪ್ಪಂಗೆ ಎಷ್ಟು ಖುಷಿ ಆಯ್ತೈತೆ ಹೊಸ ಗಾಡಿ ತಗೊಂಡಿರೋದಕ್ಕೆ,
ಫೇಸ್ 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 ಕವರ್ ಮಾಡು, ಫೇಸ್ ಕವರ್ ಮಾಡು. ಫೇಸ್ ಕಾಣಿಸ್ತಿಲ್ಲ,
ಬೇಕು ಹಿಂಗಾಗ್ಬಿಟ್ಟೆ.
ತಗೊಟ್ಟಿರೋದಕ್ಕೆ.
ಫೇಸ್ ಕವರ್ ಕಾಣಿಸ್ತಿಲ್ಲ.
ಏನ್ ಡ್ಯಾಡಿ, ಹೆಲಿಕಾಪ್ಟರ್ ಓಡಿಸಿರೋ ಥರ ಫೀಲ್ ಐತಿದ್ದ?
ಬೇಕು ಬೇಕು.
ಹೊಸ ತರ ಇರ್ಬೇಕಲ್ಲ.
ನಮ್ಮ ಚಿಗಪ್ಪ ಚೆಕ್ ಮಾಡೋದೇ ಬ್ರೇಕು ನೋಡಿ.
ಆನ್ ಮಾಡೋಣ. ಸೆಲ್ಫ್ ಹೊಡಿ.
ಏಯ್, ಪ್ಲೇಟ್ ಅಲ್ಲ ವರುಣ,
ಏಯ್, ನಂಬರಿಂಗ್ ಇವಾಗ ಬರಲ್ಲ, 15.
ಹಂಗಲ್ಲ, ಆ ಥರ ಅಲ್ಲ, ಸೆಲ್ಫು ಬ್ರೇಕ್ ಇಟ್ಕೊಂಡು ಇಲ್ಲ ಆನ್ ಮಾಡ್ಬೇಕಷ್ಟೇ.
ಏನೋ 2 ದಿನಕ್ಕೆ
ಇದು ಇದಾ
ಒಂದು ಸತಿ, ಹಾಂ, ಒಂದು ಸತಿ ಆನ್ ಮಾಡ್ಬಿಟ್ಟು ಬಿಟ್ಬಿಡೋದು, ಎಕ್ಸಲೇಟ್ರ್ ಕೊಡೋಂಗಿಲ್ಲ.
ನಾವು ಸೇಮ್ ಹಂಗೆ ಸೆಲ್ಫು.
ಹಾಂ, ಎಕ್ಸಲೇಟ್ರನ್ನೇ ಕೊಡಬಾರ್ದು.
ಡ್ಯಾಡಿ ಸೌಂಡ್ ಚೆನ್ನಾಯ್ತಾ?
ಆಟೋಮೆಟಿಕ್ಕಾಗಿ ಅದೇ ಆಫ್ ಆಯ್ತದೆ. ನೀನೇನಾರ ಆಫ್ ಮಾಡಲಿಲ್ಲ ಅಂದರೂ ಅದೇ ಆಫ್ ಆಯ್ತದೆ.
ಹಿಂಗೆಲ್ಲ ಆಟೋ ಸೆನ್ಸರ್.
ಆಟೋ ಸೆನ್ಸರು ಅದು ಆಫ್ ಆಗಿರ್ತದೆ. ನೀನು ಎಕ್ಸಿಲೇಟ್ರ್ ಲೈಟಾಗಿ ಕೊಡ್ತಿದ್ದಂಗೆ ಮೂವ್ ಆಯ್ತದೆ. ಚಿಗಪ್ಪ ಅವ್ರು ಹೆಂಗನ್ನಿಸ್ತೈತೆ ಈಗ
ಹೆಂಗ ಚೆನ್ನಾಗಿ
ಹೇಳು ಚಿಗಪ್ಪ. ಒಂದೇ ಮಾತು, ಆಗಲೂ ಚೆನ್ನಾಗೈತೆ ಈಗಲೂ ಚೆನ್ನಾಗೈತೆ.
ಆಗ್ಲೂ ಚೆನ್ನಾಗದ, ಈಗಲೂ ಚೆನ್ನಾಗದ.
<laughs>
ಏ ಸಾಕ್ ಸಾಕ್, ಆಫ್ ಮಾಡಿ, ಕೇಕ್ ಕಟ್ ಮಾಡಿ.
ಗಾಯ್ಸ್, ನಮ್ಮ ಚಿಗಪ್ಪಂಗೆ ಎಷ್ಟು ಖುಷಿ ಆಗೈತೆ ಅಂದರೆ ಹೇಳ್ಕೊಳಕ್ಕಾಗದೇ ಇರೋ ಅಷ್ಟು ಖುಷಿ ನೋಡಿ.
ನೀಲಿ ಕಲರ್ ಇದು, ಕಪ್ಪು ಕಲರ್ ಅಲ್ಲ ಇದು. ನೀಲಿ ನೀಲಿ, ಡಾರ್ಕ್ ನೀಲಿ ಕಲರ್ ಇದು, ಡಾರ್ಕ್ ಬ್ಲೂ ಕಲರ್.
ಇನ್ನೂ ಒಬ್ಳು ನಮ್ಮ ಅಕ್ಕ ಬರಬೇಕಾಯ್ತು, ಭವಾನಿ ಅಂತ, ಅವಳು ಬರಲಿಲ್ಲ.
ಚೆನ್ನಾಯ್ತಾ?
ಮುಂದಕ್ಕೆ ಮೂವ್ ಮಾಡು ಒಂಚೂರು.
ನಿನ್ ಕೈ ತೋರ್ಸ್ಬಿಟ್ಟು ನೀನು ಮಾಡ್ತಾನ
ನಿಂಬೆಹಣ್ಣು ತರಬೇಕಿತ್ತು, ತರಲಿಲ್ಲ. ಒಂದೇ ಇರೋದು ಮನೇಲಿ ಹಿಂಗೆ.
ಮಳಿಕೆ.
ಬರ್ಲಿ.
ಹಾಂ, ಹಾಕು.
ಏ ಬೇಡ, ಇಲ್ಲೇ ನಿಲ್ಸೋಣ, ಸುಮ್ಮನೆ.
ಹಾಂ,
ಅದೇ ಅದು.
ಕೇಕ್ನು ಸಹ ತಂದಿದ್ದೀನಿ, ಅದನ್ನು ಕುಯ್ಸ್ಬೇಕು.
ಅಲ್ಲೇ ಕೊನೆ
ಇದು ಯಾವುದೋ 1 ರೂಪಾಯಿ ನನ್ನ ದುಡ್ಡಲ್ಲಪ್ಪ, ಎಲ್ಲ ನಮ್ಮ ಅಕ್ಕನ ದುಡ್ಡು.
ಮ್ಯಾಚ್ ಬಾಕ್ಸ್ ಆಯ್ತಾ?
ಪಟಾಕಿ ಎಲ್ಲ ಕಂಡು ಬಾರ ಇದು.
ಆನೆ.
ಏಯ್,
ನಮ್ಮ ಚಿಗಮ್ಮ ಚಿಗಪ್ಪಂದ್ರಲ್ಲಿ ಎಷ್ಟು ಸಂತೋಷ ಇದೆ ನೋಡಿ.
ಅಯ್ಯಪ್ಪ, ಅಯ್ಯೋ ಅಯ್ಯೋ ಗಂಡೆ.
ಓ, ನಾನು ಹಿಡ್ಕೊಂಡು ಕುಯ್ಬೇಕಾ?
ಅದೇನು ಅಲ್ಲ,
ಇಟ್ಕೊಂಡಿರೋ.
ಯಾವ ತರ ಫಾರ್ಮಾಲಿಟೀಸ್ ಅಂತ ಇಡ್ತೀರಾ ಅನ್ನೋದೇ ಅರ್ಥ ಐತೆ ಇಲ್ಲ ಅದೇ.
ಈ ಹೋಮಕ್ಕೆ ಎಲ್ಲ ಇಟ್ಕೊಂತಾರಲ್ಲ, ಆ ಥರ ಇಟ್ಕೊತಿಯಲ್ಲಪ್ಪ ನೀನು.
ನೀನೇ ಫಸ್ಟ್ ತಿಂತಿದೀಯ.
ಕೊಡಪ್ಪ ಅಲ್ಲಿ ಕೊಡ.
ಅಯ್ಯೋ, ನೀವೇ ತಿನ್ಸಿ, ನೀವೇ ಫಸ್ಟ್ ತಿನ್ಸಿ.
ಚಿಕ್ಕಮ್ಮಂಗೆ ಏನು ಕೊಡ್ತಾರೆ ಅಂತಲೂ ನೋಡಬೇಕು. ರಾಖಿ ಅಣ್ಣ ಆಗುವಂತಹ.
ನಾವು ಕಡ್ಡಿ ಕುಯ್ಯಕ್ ಹೋದ ಮಳೆ ಆಗಿ ಉಯ್ ಅನುತಿತ್ತು, ಕುಯ್ಕ ಮೇಲೆ
ಆ
ನಮ್ಮ ಚಿಕ್ಕಮ್ಮ
ನಿಂತೋದಿಯಾ?
ನಾನು ಮಳೆ ಬಿಟ್ಟಾಡ್ಕೆ ನಾನು ಕುಯ್ಕೊಂಬಿಟ್ಟೆ ನೀವು ಅಲ್ಲಿ.
ಗಾಡಿಗೆ ಪೂಜೆ ಮಾಡ್ತಿದ್ದಾರೆ ನೋಡಿ ಗೈಸ್.
ನಾ ತಾನೇ ನೀರ್ ಹಾಕಿದೆ ಎಲ್ಲ ಆ ಕಡೆ ಐತೆ ಐತವೆ ಎಲ್ಲ.
ಕಡ್ಡಿ ನೀಲ
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆಗೆ ನೀ
ಬಿದ್ದೋಗ್ಬಿಟ್ಟವಲ್ಲ ಅಲ್ಲಿ ಆಲೆ ಕಡೆ.
ಬಿದ್ದೋದವ್ ನೀರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆಗೆ ನೀ ಭಾಗ್ಯದ ಲಕ್ಷ್ಮೀ
ಅದೇ ತಂಗಿ ಮರದು ಜಾಸ್ತಿ ಮಳೆ ಹೋಯ್ತಾವಲ್ಲ, ತಂಗಿ ಮರ್ತಾವು ನೀರ್, ತಂಗಿ ಮ್ಯಾಗ ನೀರು ಇಳ್ದಿದ್ದು ಗದ್ದೆಗಳು ಗೋಡೆ ಮೇಲೆ ತುಂಬ್ಕೊತವೆ.
ಗಾಡಿ ಮೇಲೆ ಬಿತ್ತೋದ ಈಗ.
ಬಾರಮ್ಮ. ಲಕ್ಷ್ಮಮ್ಮ,
ಏ ಹೊಲ ಜಾಸ್ತಿ ಮಳೆ ಹೋಯ್ಬಿಡ್ಕಣ ಉಳ್ಕತ್ತವೆ ಎಲ್ಲವೇ.
ಲಕ್ಷ್ಮಿಗೆ ಲಕ್ಷ್ಮಿ ಏಳ್ಸಿ ಎಲ್ಲನೂ.
ನಮ್ ಕೆರೆ ಗೊತ್ತಾವ ಜಮೀನ್ ಹಿಂಗ ಆಡ್ತದೆ, ಕಾಲ್ ಮಾಡಿದ್ರೆ ಇಲ್ಲಿ ಮಾಡಿದ್ರೆ ಅಲ್ಲೇ ದೋಸ್ತದ, ಅಲ್ಲಿ ಮಾಡಿದ್ರೆ ಇದು ಅಲ್ಲಿ
ಹಾಂ,
ಅದೇ.
ಅದ್ರ ಎದ್ಬಿಟ್ಟವೆ.
ಅಯ್ಯೋ, ಬೆಂಕಿ ಪಣ್ಣ ಇಸ್ಕೊಬಲ್ಲ ಅಪ್ಪನ ಹತ್ರ.
ಭೂಮಿ
ದಣಿ.
ಮೂರರ ಕೆರೆ ಒಂದ್ ಅಡಿಗೆ ಅಷ್ಟು ನೀರ್ ಬರ್ತದೆ ಈಗ.
ಬೆಂಕಿ ಬಣ್ಣ ಕೊಡು.
ಮೂಡಿಸ್ಬಿಟ್ಟು ಕೆಚ್ಬಿಟ್ಟು.
ಇದು ಆ್ಯಕ್ಚುಲಿ ಚಿಕ್ಕ ಗಿಫ್ಟು ನಮ್ಮಮ್ಮಂಗೆ. ಯಾವಾಗಲೂ ಎಲ್ಲರೂ ಏನಾದರೂ ಗೋಲ್ಡ್ ಮಾಂಗಲ್ಯ ಚೈನ್ ಹಾಕ್ದಾಗ ನನಗೂ ಅನಿಸ್ತಿತ್ತು ಯಾವಾಗಲೂ ಇದನ್ನ ನಮ್ಮಮ್ಮಂಗೆ ಕೊಡಿಸ್ಬೇಕು ಅಂತ. ಹಾಗಾಗಿ ಸೇವ್ ಮಾಡಿರೋ ಮನಿ ಎಲ್ಲ ಇಟ್ಟು ಫೈನಲ್ ಆಗಿ ಇದನ್ನು ನಾನು ಅವ್ಳಿಗೆ ಕೊಡ್ತಾ ಇದ್ದೀನಿ. ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ. ಮಮ್ಮಿ ಬಾಯ್ಲಿ, ಆಲೇ ಹೋಗ್ಬಿಡ್ತೀರಾ ಅಲ್ವಾ?
ಚಿಕ್ಕಪ್ಪ, ನಿನಗೆ ಸಂತೋಷ ಅಲ್ವಾ?
ತುಂಬಾ.
ಮಮ್ಮಿ ಬನ್ನಿ ಅಂದೆ.
ಅಪ್ಪ, ನೀನು ನಗಾಡ್ಬೇಡ, ನಗಾಡಿದ್ರೆ ಚೆನ್ನಾಗಿರಲ್ಲ. ಗಾಯ್ಸ್, ನೀನು ಅಲ್ಬಿಡಪ್ಪ, ಅಲ್ಬಿಡಪ್ಪ, ಇಲ್ಲಿ ಅಲ್ಬಿಡಪ್ಪ, ಅಲ್ಬಿಡಪ್ಪ. ಗಾಯ್ಸ್, ನಂದೊಂದು ಗುರ್ತಿದೆ ನಮ್ಮ ಚಿಕ್ಕಪ್ಪನ ಹತ್ರ, ಒಂದೆಲ್ಲೋ ಮುರಿದೋಗಿದೆ, ಅದು ನನ್ನ ಕಾರಣದಿಂದ. ನಮ್ಮ ಚಿಕ್ಕಮ್ಮಂಗೆ ಸರ್ಪ್ರೈಸು. ಬಿಚ್ಚಿ ಇಲ್ಲೇ ನೋಡಮ್ಮ.
ಅಯ್ಯೋ ನಮ್ಮ ಮಮ್ಮಿ.
ನೋಡಿ, ಬಂತು ಗೋಲ್ಡನ್. ಗೋಲ್ಡನ್ ಬಂತು ಈಗ. ಹೆಂಗ್ ಬಿದ್ದು ಎತ್ತದ ಕಣೆ ಯಾಕೇನ ಈ ಕಡೆ. ಹಾಂ, ಗೋಲ್ಡ್ ಸರ.
ತಂದು ಕೊಟ್ಟೈತೆ ನೋಡಿ.
ಆಲ್ಮೋಸ್ಟ್ ಹಿಂಗೆ ಕವರ್ ಆಗಂಗೆ ಹಾಕದು ನಮ್ಮ ಮಮ್ಮಿ.
ಹಳಸ್ನೇಣು ನೋಡಿ. ನಾವು ಮೊದಲು ಇಲ್ಲಿದ್ದಾಗ ಹಳಸ್ನೇಣು ಅಂದರೆ ಬರೀ ಹಳಸ್ನೇಣು ಮತ್ತು ಮಾವಿನ ಹಣ್ಣಲ್ಲೇ ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿ ಊಟ ಮಾಡುತ್ತಾನೆ ಇರಲಿಲ್ಲ.
ಹಳಸ್ನಣ್ಣು ಇನ್ನೂ ಇದ್ದವ
ಹಳಸ್ನೇಣು ಮತ್ತು ಮಾವಿನ ಹಣ್ಣು ಇವೆರಡೇ ತಿನ್ಕೊಂಡು ಜೀವನ ಮಾಡ್ತಿದ್ದಿದ್ದು ಸಖತ್ತು.
ಇದ್ರೆ ಕೊಟ್ಕಳ್ಸಿ
ಆಮೇಲಿಂದ ರಾಗಿ ಮುದ್ದೆ.
ಶಾರ್ಟ್ ಚೈನ್ ಆಯ್ತು ಮಮ್ಮಿ.
ಹುಳ್ಳಿಕಾಳು ಸಾರು, ಮಳ್ಕಟ್ಟು ಹುಳ್ಳಿಕಾಳು ಸಾರು.
ಚೆನ್ನಾಯ್ತಲ್ಲ? ಡಿಸೈನ್ ಚೆನ್ನಾಗೈತೆ. ಏನ್ ಅಷ್ಟೊಂದು ಏನ್ ಕತ್ತ ಆಲ್ಮೋಸ್ಟ್ ಅಲ್ಲಿ ಮುಚ್ಕತದೆ, ಸರಿ ಮುಚ್ಕತದೆ, ಯಾರು ಏನ್ ಎತ್ ನೋಡಕಲ್ಲ.
ಸಖತ್ತಿರ್ಬೇಕು. ನಮ್ಮ ಚಿಗಮ್ಮ ಸಖತ್ತಾಗಿ ಮಾಡ್ತಿದ್ರು. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ.
ಇಲ್ಲ ಕಣ್ ಬಿಡಕ.
ಅಪ್ಪ, ನಾನು ಹೇಳ್ದೆ ಕಣಪ್ಪ ಅವನ್ಗೆ,
ಇವತ್ತು ಟ್ರೆಂಡ್ಸ್.
ಇದು ಹಳ್ಳಿ ಜೀವನ.
ಆದ್ರೆ ಅವನು ಈರ್ತದೆ ವಾತ ಅಂತ
ಮತ್ತು ಹಳ್ಳಿ ಜೀವನ ಅಂದರೆ ಹಳ್ಳಿ
ಅಕ್ಕ, ಅದು
ಈರ್ತದೆ ಅಂತೆಲ್ಲ ಹೇಳ್ತಿದ್ರು.
ಸಿಟಿ ಲೈಫ್ಗೂ ಏನೂ ಕಮ್ಮಿ ಇಲ್ಲ ಗೈಸ್.
ಅಲಕ ಈಜದ್ರಕ್ಕ ಏನ್ 4 ಇಂಚು ಈಜದ ಚಿನ್ನ.
ನಾನು ನಿಮಗೆ ಮನೆ ತೋರಿಸ್ತೀನಿ ನೋಡಿ.
ಏ, ಆದ್ರೂ ಇದು ಒಂಥರ ಚೆನ್ನಾಗ್ ಕಾಣ್ತೈತೆ,
ನಮ್ಮ ಚಿಗಮ್ಮ
ಏ, ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗ್ ಕಾಣ್ತೈತೆ.
ಚಿಗಪ್ಪ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕಟ್ಟಿರೋ ಮನೆ.
ಅರೆ, ಇವಾಗ ಟ್ರೆಂಡ್ ಚೆನ್ನಾಗದೆ.
ಮಮ್ಮಿ, ಇವಾಗೆಲ್ಲ ಟ್ರೆಂಡ್ ಇದೆ ಕಣೆ ಮಮ್ಮಿ ಹಾಕ್ತಾ ಇರೋದು.
ನಮ್ಮ ಚಿಗಮ್ಮನ ಕಣ್ಣಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕದಾಗೊಂದು ಕಣ್ಣೀರು, ಸಂತೋಷದ ಕಣ್ಣೀರದು. ಹೇಳು ಚಿಗಮ್ಮ, ಏನಾದರೂ ಹೇಳು.
ನಮ್ ಡ್ಯಾಡಿಗೆ ಸ್ಕೂಟಿ.
ಹೇಳು ಚಿಗಮ್ಮ, ಹೇಳು. ಕ್ಯಾಶುವಲಾಗಿ ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿರೋದಕ್ಕೆ ನಿನಗೆ ಯಾವ ರೀತಿ ಸ್ಯಾಟಿಸ್ಫಿಕೇಷನ್ ಆಯಿತು, ನಿನಗೇನು ಅನ್ನಿಸ್ತಿದೆ ಈಗ ಅಂತ ಈ ಟೈಮಲ್ಲಿ?
ವಿಡಿಯೋ ನೀನ್ ಮಾಡೋದು.
ಹಲೋ,
ಮೌನ, ಮೌನದ್ರಲ್ಲೇ ಗೊತ್ತಾಗುತ್ತೆ ಅವ್ರಿಗೆಷ್ಟು ಖುಷಿ ಇದೆ ಅಂತ.
ಬಲವಂತವಾಗಿ ಮಾತಾಡ್ತಾನೆ. ಏನ್ ಅನಿಸ್ತು ಹೇಳು, ಏನ್ ಅನಿಸ್ತು ಹೇಳು ಅಂತ ನಮ್ಮ ಮಮ್ಮಿನ.
ಹೇಳು ಚಿಗಮ್ಮ.
ಬಿಟ್ಬಿಡಪ್ಪ.
ಹೇಳು, ಏನ್ ಅನಿಸ್ತು ಹೇಳು ಅಂತಾನೆ.
ಇಷ್ಟೆಲ್ಲ ಕಷ್ಟ ಬಿದ್ದಿದ್ದಕ್ಕೆ ನನ್ನ ಮಕ್ಕಳಿಂದ ಸಂತೋಷ ಸಿಕ್ಕೈತೆ ನನಗೆ ಅವ್ರನ್ನ.
ಖುಷಿ ಖುಷಿ ಏನ್ ಅನ್ನಿಸ್ತು, ಖುಷಿ ಖುಷಿ ಏನ್ ಅನ್ನಿಸ್ತು.
ಹ್ಞೂ ಹ್ಞೂ.
ನನ್ನ ಮಕ್ಳಿಗೆ ಒಳ್ಳೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟವನು, ಅಷ್ಟು ಸಾಕು ನನಗೆ ಜೀವನದಲ್ಲಿ.